ಸಕಲೇಶಪುರ ಭಾಗದಲ್ಲಿ ಹೆಚ್ಚಾಗಿ ಕೃಷಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಕ್ಕಂತೆ ಈ ಕಡೆ ನಮ್ಮ ಅರೆಮಲೆನಾಡು ಪ್ರದೇಶಕ್ಕೆ ಬಂದ ಬಂದಾಗೆ ಪ್ರಮುಖವಾದಂಥ ಬೆಳೆ ತೆಂಗಿದೆ ನಮ್ಮಲ್ಲಿ. ಜೊತೆಗೆ ಈ ಭಾಗದಲ್ಲಿ ರೇಷ್ಮೆ ಕೃಷಿ ಜೊತೆಗೆ ಕಬ್ಬನ್ನು ಕೂಡ ತುಂಬ ಒಂದು ಉತ್ತಮವಾದಂಥ ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಯಾಕೆಂದರೆ ನಮ್ಮ ಸ್ಥಳೀಯವಾಗಿ ಒಂದು ಶುಗರ್ ಫ್ಯಾಕ್ಟ್ರಿನೂ ಕೂಡ ಇದೆ. ಈ ಎಲ್ಲ ವಾಣಿಜ್ಯ ಬೆಳೆಗಳ ಮಧ್ಯೆ ನಮ್ಮ ರೇಷ್ಮೆ ಕೃಷಿ ಹೇಳಬೇಕು ಅಂದ್ರೆ ನಮ್ಮ ಜಿ ಜಿಲ್ಲೆಯಲ್ಲಿ ದೃಢವಾಗಿ ಎದ್ದು ನಿಂತಿದೆ. ಯಾಕೆ ಅಂತ ಅಂದರೆ ಅವೆಲ್ಲವಕ್ಕಿಂತಲೂ ಹೆಚ್ಚಿನ ಆದಾಯ ರೇಷ್ಮೆ ಕೃಷಿಲಿ ಸಿಗ್ತದೆ ಅಂತಕ್ಕಂಥದ್ದನ್ನು ನಮ್ಮ ರೈತರು ಮನಗಂಡಿದ್ದಾರೆ.
ನಿಜ. ಇಲ್ಲಿ ಮಳೆಯ ಆಧಾರಿತ, ಮಳೆಯಿಂದ ಬೆಳೆಯುವಂಥದ್ದು ಒಂದು ಕಡೆ ಆಗೋದಾದರೆ ನೀರಾವರಿ ಮೂಲಕನೂ ಸಹ ಈ ರೇಷ್ಮೆ ಬೆಳೆಯನ್ನು ಬೆಳೆಯುವಂಥದ್ದುಂಟು. ಹಾಗಾಗಿ ಹಾಸನ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಯಾವುದರ ಆಧಾರದ ಮೇಲೆ ಬೆಳೀತಾ ಇದ್ದಾರೆ?
ಇಲ್ಲ, ತಾವು ಹೇಳ್ದಾಗೆ ಎರಡೂ ಪದ್ಧತಿನಲ್ಲಿ ನಾವು ಹಿಪ್ಪನೇರಳೆ ತೋಟನ ನಾವು ಕಾಪಾಡ್ಕೋಬೋದು, ಕೃಷಿ ಮಾಡ್ಬೋದು. ಆದರೆ ಪ್ರಮುಖವಾಗಿ ನೀರಾವರಿ ಸೌಲಭ್ಯ ಇದ್ದಕ್ಕ ಇರತಕ್ಕಂಥ ರೈತರುಗಳಲ್ಲಿ ಮಾತ್ರ ಉತ್ತಮವಾದಂಥ ಬೆಳೆ ಬರ್ತದೆ, ಉತ್ತಮವಾದಂಥ ಉತ್ಕೃಷ್ಟವಾದ ಗೂಡು ಉತ್ಪಾದನೆ ಆಗ್ತದೆ ಮತ್ತು ವರ್ಷ ಪೂರ್ತಿ ರೇಷ್ಮೆ ಕೃಷಿನ ಕೈಗೊಳ್ಳಕ್ಕೆ ಒಂದು ಅವಕಾಶ ಇದೆ. ಹಾಗಾಗಿ ನಮ್ಮ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಏನು ಒಟ್ಟಾರೆ ರೇಷ್ಮೆ ಬೆಳೆಗಾರಿದ್ದಾರೆ ಸಂಪೂರ್ಣವಾಗಿ ಎಲ್ಲರ ಹತ್ರನೂ ಕೂಡ ನೀರಾವರಿ ಸೌಲಭ್ಯ ಇರ್ತಕ್ಕಂಥ ರೈತರೇ ರೇಷ್ಮೆ ಕೃಷಿನ ಅಳವಡಿಸ್ಕೊಂಡಿದ್ದಾರೆ. ಇಲಾಖೆ ಮತ್ತು ಸರ್ಕಾರನೂ ಕೂಡ ಸಂಪೂರ್ಣವಾಗಿ ನಾವು ಏನು ಪ್ರಾರಂಭದಲ್ಲಿ ಹೊಸದಾಗಿ ರೇಷ್ಮೆ ಒಬ್ಬ ರೈತ ನಾನು ರೇಷ್ಮೆ ಕೃಷಿ ಮಾಡಬೇಕು ಅಂತ ಬರ್ತಾನೆ ನಮ್ಮ ಇಲಾಖೆಗಳಿಗೆ, ನಾವು ಕಡ್ಡಾಯವಾಗಿ ಗಮನಿಸ್ತಕ್ಕಂಥದ್ದು ಆ ರೈತನಲ್ಲಿ ನೀರಾವರಿ ಸೌಲಭ್ಯ ಇದೆಯೋ ಇಲ್ವೋ ಅಂತಕ್ಕಂಥದ್ದನ್ನು ಗಮನಿಸಿನೇ ನಾವು ಆತನಿಗೆ ಸಲಹೆ ಕೊಡ್ತೇವೆ. ಹಾಗಾಗಿ ನೂರಕ್ಕೆ ನೂರು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೇಷ್ಮೆ ಬೆಳೆಗಾರರು ಕೂಡ ನೀರಾವರಿ ಆಧಾರಿತ ತೋಟನೇ ಹೊಂದಿರತಕ್ಕಂಥವ್ರು
ಅಂದರೆ ಇಲ್ಲಿ ಮಳೆ ಆಧಾರದಕ್ಕಿಂತ ಹೆಚ್ಚಾಗಿ ನೀರಾವರಿ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಖಂಡಿತವಾಗಿ.
ಇದ್ರ ಜೊತೆಗೆ ವಿಶೇಷವಾಗಿ ನನ್ಗನ್ಸೋದೇನು ಅಂತಂದರೆ, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ರೇಷ್ಮೆಯನ್ನು ಬೆಳೀತಾ ಇದ್ದಾರೆ ಅಥವಾ ರೇಷ್ಮೆ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಹಾಸನದಲ್ಲಿ ವಿಶೇಷವಾಗಿ ಇಲ್ಲಿಯ ರೇಷ್ಮೆ ಕೃಷಿ ಸ್ಥಿತಿಗತಿ ಹೇಗಿದೆ ಅಂತ ತಾವು ಹೇಳ್ತೀರಾ?
ಈಗ ನಾನು ಮುಂಚೆನೇ ಹೇಳ್ದಾಗೆ ನಮ್ಮ ರೈತರ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರ ಹತ್ರನೂ ಕೂಡ ನೀರಾವರಿ ಸೌಲಭ್ಯ ಇದೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಒಂದು ಸೌಭಾಗ್ಯನೂ ಇರ್ಬೋದು, ಉತ್ತಮವಾದಂಥ ನೀರಾವರಿ ಸೌಲಭ್ಯ ಇದೆ.
ಹ್ಮ್
ಹೆಚ್ಚಿನ ಅಂಶ ನಮ್ಮಲ್ಲಿ ಎಲ್ಲ ಬೋರ್ವೆಲ್ ಇರಿಗೇಷನ್ಸೇ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಬೋರ್ವೆಲ್ ಪ್ರತ್ಯೇಕವಾದಂಥ ಬೋರ್ವೆಲ್ ಇಟ್ಕೊಂಡು ರೇಷ್ಮೆ ಕೃಷಿನ ಮಾಡ್ತಾ ಇದ್ದಾರೆ.
ಹ್ಮ್
ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಹೇಳಬೇಕು ಅಂತಂದರೆ ಸರಿಸುಮಾರು ಈ ವಾಸವಿರ್ತಕ್ಕಂಥ ಗ್ರಾಮ ಏನು ನಾವು ಕಂದಾಯ ಗ್ರಾಮಗಳು ಅಂತ ಹೇಳ್ತೀವಿ, ಸರಿಸುಮಾರು ಎರಡು ಸಾವಿರದ ನಾನ್ನೂರ ಹದಿನೆಂಟು ಒಟ್ಟ ಗ್ರಾಮಗಳು ಜಿಲ್ಲೆಯಲ್ಲಿದ್ದಾವೆ.
ಹ್ಮ್ ಹಾಂ ಹಾಂ
ಅದರಲ್ಲಿ ನಮ್ಮ ರೇಷ್ಮೆ ಕೃಷಿ ಇರ್ತಕ್ಕಂಥ ಗ್ರಾಮಗಳು ಆರುನೂರ ಮೂವತ್ತೆಂಟು ಗ್ರಾಮಗಳಲ್ಲಿ ನಮ್ಮ ರೇಷ್ಮೆ ಕೃಷಿನ ಕೈಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅದು ಸಕಲೇಶಪುರ ಭಾಗ ಹೊರತುಪಡಿಸಿ, ಏಕೆಂದರೆ ಸಕಲೇಶಪುರ ಭಾಗ ಇದೆ ಮಲೆನಾಡು ಪ್ರದೇಶ ಆಗಿದ್ದು ವರ್ಷ ಪೂರ್ತಿ ಮೂರರಿಂದ ಮೂರುವರೆ ತಿಂಗಳು ಕಂಟಿನ್ಯೂಸ್ ಆಗಿ ಮಳೆ ಆಗೋದ್ರಿಂದ ಆ ಭಾಗದಲ್ಲಿ ರೇಷ್ಮೆ ಕೃಷಿ ಯಾರೂ ಕೈಗೊಂಡಿಲ್ಲ.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿದರೆ ಉಳಿದಂಥ ಎಲ್ಲ ತಾಲೂಕುಗಳು ಕೂಡ ರೇಷ್ಮೆ ಕೃಷಿ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಮೂರು ಸಾವಿರದ ಅಥವಾ ಮೂರು ಸಾವಿರದ ಇಪ್ಪತ್ತೆಂಟು ರೇಷ್ಮೆ ಬೆಳೆಗಾರರು ರೇಷ್ಮೆ ಕೃಷಿನ ಕೈಗೊಂಡಿದ್ದಾರೆ. ಪ್ರದೇಶ ಹೇಳಬೇಕು ಅಂತಂದರೆ ಹಿಪ್ಪನೇರಳೆ ಪ್ರದೇಶ ಎರಡು ಸಾವಿರದ ಇನ್ನೂರ ಹದಿನೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ರೇಷ್ಮೆ ಕೃಷಿ ಇದೆ. ನಾನು ನೀರಾವರಿಗೆ ಒತ್ತು ಕೊಟ್ಟು ನಾನು ಮಾತಾಡ್ತಾ ಈ ಕೆಲವು ಕಡೆ ಕೆಲವು ರೈತರಲ್ಲಿ ಏನಾಗ್ತದೆ, ನೀರಿನ ಕೊರತೆ ಅಂದರೆ ಬೋರ್ವೆಲ್ನಲ್ಲಿ ನೀರಿನ ಲಭ್ಯತೆ ಕಡಿಮೆ ಇರತಕ್ಕಂಥ ರೈತರುಗಳನ್ನು ಗುರುತಿಸಿ ನಾವು ಇಲಾಖೆ ಮತ್ತು ಸರ್ಕಾರ ಅವರಿಗೆ ಹನಿ ನೀರಾವರಿ ಪದ್ಧತಿನ ಅಳವಡಿಸ್ಕೊಳ್ಳೋಕ್ಕೂ ಕೂಡ ಹೇಳಿದ್ದೇವೆ.
ಹ್ಮ್
ಆ ಏನು ಒಟ್ಟಾರೆ ನಮ್ಮ ಹತ್ರ ಈಗ ಎರಡು ಸಾವಿರದ ಇನ್ನೂರು ಚಿಲ್ಲರೆ ಹೆಕ್ಟೇರ್ ಪ್ರದೇಶದಲ್ಲಿ ಹಿಪ್ಪನೇರಳೆ ಇದೆ. ಅದರಲ್ಲಿ ಏಳುನೂರು ಹೆಕ್ಟೇರ್ ಪ್ರದೇಶದಂಥ ರೈತರುಗಳಲ್ಲಿ ಡ್ರಿಪ್ ಇರಿಗೇಷನನ್ನು ನಾವು ಇಲಾಖೆಯ ಸಹಯೋಗದೊಂದಿಗೆ ರೈತರು ಅಳವಡಿಸ್ಕೊಂಡಿದ್ದಾರೆ.
ಹ್ಮ್
ಇನ್ನು ಉಳಿದಂತೆ ಪ್ರದೇಶಗಳಲ್ಲಿ ಅವರು ಸ್ಪ್ರಿಂಕ್ಲರ್ ಇರಿಗೇಷನ್ನು ಮತ್ತು ಆಯ್ ನೀರು ಅಂತ ಏನು ನಾವು ಡ್ರಿಂಚಿಂಗ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಆ ಪ್ರ ಆ ಒಂದು ಪದ್ಧತಿನಲ್ಲಿ ನೀರಾವರಿನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಉತ್ಕೃಷ್ಟವಾದಂಥ ಹಿಪ್ಪನೇರಳೆ ಸೊಪ್ಪನ್ನು ಬೆಳೀತಾರೆ. ಇತ್ತೀಚಿನ ದಿನಗಳಲ್ಲೂ ಅದರಲ್ಲೂ ಕೂಡ ಈಗ ಒಂದು ಆರು ಏಳು ವರ್ಷದಿಂದ ಈಚೆಗೆ ಮರಗಡ್ಡೆ ಪದ್ಧತಿ ಅಂತೇಳಿ ನಮ್ಮಲ್ಲಿ ತುಂಬ ಪ್ರಚಲಿತವಾಗಿದೆ.
ಹ್ಮ್ ಹ್ಮ್
ಯಾಕೆಂತಂದರೆ ಇತ್ತೀಚಿನ ದಿನಗಳಲ್ಲಿ ರೈತರ ಮಟ್ಟದಲ್ಲಿ ದನಕರುಗಳು ಮತ್ತು ಉಳುಮೆ ಮಾಡಲಿಕ್ಕೆ ಕೊರತೆ ಆದ್ದರಿಂದ ಮೆಕನೈಸೇಷನು, ನಮ್ಮ ಏನು ಟ್ರ್ಯಾಕ್ಟರ್ಗಳು ಅಥವಾ ಟಿಲ್ಲರು, ಮಿನಿ ಟ್ರ್ಯಾಕ್ಟರ್ ಈ ಥರದನ್ನು ಬಳಸ್ಕೊಂಡು ಉಳುಮೆ ಮಾಡೋ ಉದ್ದೇಶದಿಂದ ಮರಗಡ್ಡೆ ಪದ್ಧತಿ ಅಂದರೆ ಎಂಟಡಿ ಎಂಟಡಿ ಅಡ್ಡ ಉದ್ದ ಎರಡೂ ಕಡೆ ಸ್ಕ್ವೇರಾಗಿ ಎಂಟಡಿ ಎಂಟಡಿ ಹತ್ತಡಿ ಹತ್ತಡಿ ಸಾಲಿನಲ್ಲಿ ಮರಗಡ್ಡೆ ಮರಗಡ್ಡೆಗಳನ್ನ ನಾಟಿ ಮಾಡ್ಕೊಂಡು ಮಾಡ್ತಾರೆ.
ಹ್ಮ್
ಹತ್ತತ್ರ ಒಂದು ಎಕರೆಗೆ ನಾನ್ನೂರ ಎಂಬತ್ತು ಚಿಲ್ಲರೆ ಪ್ರದೇಶದಲ್ಲಿ ಅದು ಅಷ್ಟು ಮರಗಡ್ಡೆಗಳು ಸಿಗ್ತದೆ. ನಾವು ಕೂಡ ಹೊಸ ರೈತರುಗಳು ಯಾರು ಬರ್ತಾರೆ ರೇಷ್ಮೆ ಕೃಷಿ ಕೈಗೊಳ್ಳಲಿಕ್ಕೆ, ಅವರಿಗೆ ಮರಗಡ್ಡೆ ಮರಗಡ್ಡಿನಲ್ಲೇ ನೀವು ರೇಷ್ಮೆ ಕೃಷಿ ಕೈಗೊಳ್ಳಿ ಅಂತ ನಾವು ಸಲಹೆ ಕೊಡ್ತಾ ಇದ್ದೇವೆ.
ಹಿಪ್ಪನೇರಳೆಯಲ್ಲಿ ಯಾವುದು ತುಂಬ ಮುಖ್ಯವಾದಂತಹ ಒಂದು ಪ್ರಕಾರ?
ಅರೇ ಸ ರೇಷ್ಮೆ ನಮ್ಮ ಸಿ ಎಸ್ ಆರ್ ಟಿ ಮೈಸೂರಲ್ಲಿ ಸಂಶೋಧನಾ ಸಂಸ್ಥೆ ಇದೆ. ಅಲ್ಲಿಂದ ಒಂದು ಹಿಪ್ಪನೇರಳೆ ತಳಿ ವಿ ಒನ್ ಅಂತೇಳಿ ವಿಕ್ಟ್ರಿ ಒನ್ ಅನ್ನೋ ತಳಿನ ಅವರು ಅವರು ಕಂಡುಹಿಡಿದು ಕೊಟ್ಟರು. ಆ ನಂತರದಿಂದ ಪ್ರಚ ಇಡೀ ನಮ್ಮ ನಮ್ಮ ಜಿಲ್ಲೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಅದೊಂದೇ ತಳಿ ಸದ್ಯದಲ್ಲಿ ಪ್ರಚಲಿತವಾಗಿದೆ. ತುಂಬ ಉತ್ಕೃಷ್ಟ ಸೊಪ್ಪು ಕೊಡ್ತಾ ಇದೆ ಸರ್.
ಯಾವ ಯಾವ ಮುಖ್ಯವಾಗಿ ರೋಗಗಳು ಹೆಚ್ಚಾಗಿ ಕಾಡುವಂಥದ್ದು?
ನಮ್ಮ ಭಾಗದಲ್ಲಿ ರೋಗಗಳು ಅಂತಂದರೆ ನಮಗೆ ಮಳೆಗಾಲದಲ್ಲಿ ಮತ್ತು ಈ ವಿಂಟರ್ ಸೀಸನ್ ಸ್ವಲ್ಪ ಈ ಎಲೆ ಚುಕ್ಕಿ ರೋಗ ಮತ್ತು ಬೂದು ರೋಗ ಅಂತಕ್ಕಂಥದ್ದು ಸಾಮಾನ್ಯವಾದಂಥ ರೋಗ. ಅದರಿಂದ ಅಂಥ ಸಾಮಾನ್ಯವಾಗಿ ರೈತರಿಗೆ ತೊಂದರೆ ಏನೂ ಆಗೋದಿಲ್ಲ. ಅದು ಪ್ರಾರಂಭದಲ್ಲೇ ನಮ್ಮ ರೈತರುಗಳು ಈ ಒಂದು ಫಂಜಿಸೈಡ್ ಅಂದರೆ ಬವಿಸ್ಟರ್ ಅಂತ ಒಂದು ದ್ರಾವಕ ಇದೆ, ಆ ದ್ರಾವಣ ಅದನ್ನು ನಾವು ಏನು ಕಡ್ಡಿ ಕಟಾವಾದ ನಂತರದಲ್ಲೇ ಒಂದು ಟ್ವೆಂಟಿ ಡೇಸ್ ಆಗಿ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಮಟ್ಟದಲ್ಲಿ ಎಲೆಗಳು ಒಂದು ರೀತಿ ಬುಷ್ ಟೈಪ್ ಬರ್ತದೆ.
ಹ್ಮ್
ಒಂದು ಐದು ಆರು ಎಂಟು ಹತ್ತು ಎಲೆ ಬಂದಾಗ ಒಂದು ಸ್ಪ್ರೇ ಕೊಡ್ತಾರೆ. ಆ ನಂತರದ ಮತ್ತೆ ಫಿಫ್ಟೀನ್ ಡೇಸ್ ಗ್ಯಾಪಲ್ಲಿ ಒಂದು ಸ್ಪ್ರೇ ಕೊಟ್ಕೊಂತಾರೆ.
ಹ್ಮ್
ಆವಾಗ ಆ ಒಂದು ಪ್ರಾಕ್ಟೀಸಸ್ನ ಮಾಡೋದ್ರಿಂದ ಆ ಒಂದು ಏನು ರೋಗ ಬರ್ತದೆ ಅವೆಲ್ಲವೂ ಕೂಡ ಹತೋಟಿಗೆ ಬರ್ತದೆ ಸರ್.
ಹ್ಮ್ ಹ್ಮ್ ಈಗ ಅವರು ವರ್ಷ ಪೂರ್ತಿ ಈ ರೇಷ್ಮೆ ಬೆಳೆಯನ್ನ ಬೆಳಿಬೇಕು ಅನ್ನೋದಾದ್ರೆ ಯಾವ ರೀತಿಯಲ್ಲಿ ಬೆಳಿಬೇಕಾಗತ್ತೆ, ಯಾವ ಕ್ರಮವನ್ನು ಅನುಸರಿಸಬೇಕಾಗತ್ತೆ?
ಹಾಂ ಹಾಂ ಸರ್, ಇದು ಇದು ಪ್ರಮುಖ ಪ್ರಮುಖವಾದ ಪ್ರಶ್ನೆ. ಯಾಕೆಂತಂದರೆ ನಮ್ಮ ರೇಷ್ಮೆ ಕೃಷಿ ಎಷ್ಟು ಮಟ್ಟಿಗೆ ಒಂದು ರೈತರಿಗೆ ಸಪೋರ್ಟಿವ್ ಆಗಿದೆ ಅಂತಂದರೆ ಪ್ರತಿ ಎಪ್ಪತ್ತು ದಿನಕ್ಕೆ ಒಂದು ಬೆಳೆ ಬರ್ತದೆ ಸರ್ ರೇಷ್ಮೆ ಕೃಷಿನಲ್ಲಿ. ಅಂದರೆ ವರ್ಷಕ್ಕೆ ಐದು ಐದು ಪ ಎಪ್ಪತ್ತು ಅಂದರೆ ಏಳು ಐದು ಮೂವತ್ತೈದು, ಮುನ್ನೂರ ಅರವತ್ತೈದು ದಿನದ ಅವಧಿನಲ್ಲಿ ಐದು ಬೆಳೆ ಕಂಪ್ಲೀಟ್ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಈ ಐದು ಬೆಳೆ ಅಂತಂದರೆ ಆತನಿಗೆ ಬರ್ತಕ್ಕಂಥ ಆದಾಯ ಏನು ಒಂದು ಒಂದು ಎಕರೆ ಯೂನಿಟ್ಟು ಮತ್ತು ಅದ್ರ ತಕ್ಕಂತೆ ನಾವು ಪ್ರತ್ಯೇಕವಾದಂಥ ಹುಳು ಸಾಕಣೆ ಮನೆ ಮಾಡ್ಕೋಬೇಕು ಮತ್ತು ಉಪಕರಣಗಳು ಮಾಡ್ಕೊಳ್ಬೇಕು. ಇತರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಂಡಾಗ ಆತನಿಗೆ ಬರ್ತಕ್ಕಂಥ ಆದಾಯ ಬರೀ ಐದೇ ಐದೇ ಬೆಳೆಗೆ ಸೀಮಿತವಾಗಿರ್ತಿತ್ತು.
ಹ್ಮ್
ಇದನ್ನು ಮನಗಂಡು ನಾವು ಇಲಾಖೆ ಮತ್ತು ಸರ್ಕಾರ ನಮ್ಮ ಸಂಶೋಧನಾ ಸಂಸ್ಥೆಗಳೇನು ಮಾಡಿದ್ವು ಅಂತಂದರೆ ಅದೇ ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಅಂದರೆ same rearing house same equipment ಇನ್ಫ್ರಾಸ್ಟ್ರಕ್ಚರನ್ನೇ ಅಧಿಕ ಇಳುವರಿನ ತಗೊಳ್ಳೋದು ಹೇಗೆ, ಅಧಿಕ ಆದಾಯನ ತಗೊಳ್ಳೋದು ಹೇಗೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಯಾವ ರೈತನಲ್ಲಿ ಭೂಮಿ ಪ್ರದೇಶ ಜಾಸ್ತಿ ಇರ್ತಕ ಇರ್ತದೆ ಉದಾಹರಣೆಗೆ ಸಾಮಾನ್ಯವಾಗಿ ಸಣ್ಣ ರೈತ ಅಂದರೂ ಮೂರು ಎಕರೆ ನಾಲ್ಕು ಎಕರೆ ಇದ್ದೇ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಎಲ್ಲ ರೈತರುಗಳಿಗೂ ಒಬ್ಬ ರೈತನ ಹತ್ರ ಮೂರು ಎಕರೆ ಭೂಮಿಗೆ ಹಿಪ್ಪನೇರಳೆ ನಾಟಿ ಮಾಡಿಸಿ ಅದನ್ನು ಒಂದೂವರೆ ಎಕರೆ ಒಂದೂವರೆ ಎಕರೆ ಪ್ರತ್ಯೇಕವಾಗಿ ಬೆಳೆಯೋ ರೀತಿಯಲ್ಲಿ.
ಹ್ಮ್ ಹ್ಮ್ ಬೆಳಿಬೇಕು.
ಈಗ ಒಂದು ಒಂದೂವರೆ ಎಕರೆ ಪ್ರದೇಶದಲ್ಲಿ ಹಿಪ್ಪನೇರಳೆ ಕೃಷಿ ಮಾಡಿ ಸೊಪ್ಪಂದು ಅದನ್ನು ಬೆಳೆ ಹುಳು ಸಾಕಣೆ ಮುಗಿಯೋ ಹಂತಕ್ಕೆ ಇನ್ನೊಂದು ಎಕರೆಲಿರ್ತಕ್ಕಂಥ ಸೊಪ್ಪು ಅವರು ಉತ್ಪಾದನೆ ನೆಕ್ಸ್ಟ್ ಬೆಳೆಗೆ ಬರಬೇಕು.
ಹ್ಮ್
ಆ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡಿಕೊಂಡು ವರ್ಷಕ್ಕೆ ಹತ್ತು ಬೆಳೆ ಬೆಳೆಯೋ ರೀತಿಯಲ್ಲಿ ಪ್ಲ್ಯಾನ್ ಮಾಡ್ಕೋತಿದ್ದೀವಿ.
ಹ್ಮ್ ಹ್ಮ್ ಈ ರೇಷ್ಮೆ ಕೃಷಿಯಲ್ಲಿ ಈ ಬೀಜೋತ್ಪಾದನೆ ಈ ಹಾಸನ ಜಿಲ್ಲೆ ವಿಶೇಷತೆ ಏನಿದೆ ಅಂತ ಹೇಳ್ತೀರಾ?
ಇದು ಕೇಳಬೇಕು ಅಂತಂದರೆ ಇಡೀ ರಾಜ್ಯದಲ್ಲೇ ನಮ್ಮ ಹಾಸನ ಜಿಲ್ಲೆನ ನಮ್ಮ ರಾಜ್ಯ ಸರ್ಕಾರ ಬ ದ್ವಿತಳಿ ಬಿತ್ತನೆ ಪ್ರದೇಶ ಅಂತ ಘೋಷಣೆ ಮಾಡಿದೆ ಸರ್.
ಹ್ಮ್ ಹ್ಮ್
ನಮ್ಮದು ಮತ್ತು ಶಿರಸಿ ಕಾರವಾರ ಜಿಲ್ಲೆಯ ಶಿರಸಿ ತಾಲೂಕು, ಸಿದ್ದಾಪುರ ತಾಲೂಕು ಮತ್ತು ನಮ್ಮ ಪಕ್ಕದ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು, ಹಾಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನೇಕಲ್ ತಾಲೂಕುಗಳನ್ನ ಬಿತ್ತನೆ ಪ್ರದೇಶ ಅಂತ ಸರ್ಕಾರ ಈ ಹಿಂದೆಯೇ ಘೋಷಣೆ ಮಾಡಿದೆ.
ಹ್ಮ್
ಆ ಪ್ರಕಾರ ಈ ಭಾಗದಲ್ಲಿ ಮಾತ್ರ ನಾವು ಏನು ದ್ವಿತಳಿ ಶುದ್ಧ ತಳಿಗಳನ್ನ ಬೆಳಿತೇವೆ ಅದನ್ನು ನಾವು ಬೆಳೆನ ಸಾಕಣೆ ಮಾಡಬೇಕಾಗ್ತದೆ. ನಮ್ಮ ಜಿಲ್ಲೆದ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಶೇಕಡ ನಮ್ಮಲ್ಲಿ ಏನು ಬೀಜೋತ್ಪಾದನೆಯ ಬೇಡಿಕೆ ಇದೆ, ಅಂದರೆ ದ್ವಿತಳಿ ರೇಷ್ಮೆ ಬಿತ್ತನೆ ಗೂಡುಗಳ ಬೇಡಿಕೆ ಏನಿದೆ ಅದರಷ್ಟು ಶೇಕಡ ಎಪ್ಪತ್ತು ಭಾಗದಷ್ಟು ನಾವು ಗೂಡುಗಳನ್ನು ನಮ್ಮ ಭಾಗದ ರೈತರು ಉತ್ಪಾದನೆ ಮಾಡಿ ಬೇರೆ ಭಾಗಕ್ಕೆ ಅದನ್ನು ಸರಬರಾಜು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಏಕೆಂತಂದರೆ ಈ ಸಿ ಎಸ್ ಆರ್ ಟು ಶುದ್ಧ ತಳಿ ಬಿತ್ತನೆ ಗೂಡಿಂದ ಬರ್ತಕ್ಕಂಥ ಗಂಡು ಚಿಟ್ಟೆ ಮತ್ತು ಕುಣಗಲ್ ಭಾಗ ಮತ್ತು ಮಾಗಡಿ ಭಾಗದಲ್ಲಿ ಬೆಳೀತಕ್ಕಂಥ ನಮ್ಮ ಹಳೆ ಮೈಸೂರು ಪ್ರಾಂತ್ಯ ಅಂತ ಹೇಳ್ತೇವೆ, ಅಲ್ಲಿ ಬೆಳೀತಕ್ಕಂಥ ಪ್ಯೂರ್ ಮೈಸೂರು ಲೋಕಲ್ ರೇಸ್ ಅಂತ ಹೇಳ್ತೀವಿ, ಅಲ್ಲಿ ಬೆಳೀತಕ್ಕಂಥ ಗೂಡಿಂದ ಬರ್ತಕ್ಕಂಥ ಹೆಣ್ಣು ಚಿಟ್ಟೆಯನ್ನು ಉಪಯೋಗಿಸಿ ಕ್ರಾಸ್ ಬ್ರೀಡ್ ಕಕ್ಕುನ್ ಅಂತ ಬೆಳೀತಾರೆ.
ಹ್ಮ್ ಹ್ಮ್
ಅಂದರೆ ಹಳದಿ ಗೂಡು ಬರ್ತದಲ್ಲ, ಅದನ್ನು ಉತ್ಪಾದನೆ ಮಾಡ್ತಾರೆ.
ಹಾಂ ಹಾಂ
ಅದಕ್ಕೆ ಬೇಕಾದಂಥ ಮೂಲ ಬಿತ್ತನೆ ನಮ್ಮಿಂದ ಬರ್ತದೆ. ಇಲ್ಲಿಂದೆಲ್ಲ ಸಂಪೂರ್ಣವಾಗಿ ನಮ್ಮ ಏನು ಸಾಂಪ್ರದಾಯಿಕ ಜಿಲ್ಲೆ, ರೇಷ್ಮೆಗೆ ಸಾಂಪ್ರದಾಯಿಕ ಜಿಲ್ಲೆ ಅಂತ ಏನು ಹೆಸರಿದೆ, ಉದಾಹರಣೆಗೆ ನಮ್ಮ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ಲು, ಮಂಡ್ಯ, ಹಾಗೆ ತುಮಕೂರು, ಈ ಎಲ್ಲ ಜಿಲ್ಲೆಗಳಲ್ಲಿ ಬೆಳೀತಕ್ಕಂಥ ಈ ಹಳದಿ ಗೂಡಿಗೆ ಇಲ್ಲಿಂದನೇ ಬಿತ್ತನೆ ಗೂಡು ಸರಬರಾಜು ಆಗ್ತದೆ.
ಹ್ಮ್ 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 ಹ್ಮ್
ಇದಕ್ಕೆ ಸರ್ಕಾರದಲ್ಲಿ ನೋಂದಾಯಿತ ಬೀಜೋತ್ಪಾದನಾ ಸಂಸ್ಥೆ ಅಂದರೆ ಪ್ರೈವೇಟು ಬೀಜೋತ್ಪಾದನಾ ಸಂಸ್ಥೆಯವರಿದ್ದಾರೆ, ಅವ್ರು ಬಂದು ತೊಗೊಂಡು ಹೋಗ್ತಾರೆ. ಮತ್ತು ನಮ್ಮ ಸರ್ಕಾರಿ ಸಂಸ್ಥೆಯೂ ಕೂಡ ನಮ್ಮಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ಹಾಗಿದ್ರೆ ತಾವು ಇಲ್ಲಿ ವಿಶೇಷವಾಗಿ ಈ ಬೀಜೋತ್ಪಾದನೆಗೆ ಹಾಸನ ತುಂಬಾ ಹೆಸರುವಾಸಿಯಾಗಿದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು ಸರ್.
ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ಇಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ತಿದ್ದೀರಾ ರೇಷ್ಮೆ ವಿತ್ ಉತ್ಪಾದನೆ?
ಈಗ ಉದಾಹರಣೆ ಬೀಜೋತ್ಪಾದನೆಗೆ ಹೇಳಬೇಕು ಅಂತ ಅಂದರೆ ನಮ್ಮ ರಾಜ್ಯ ಸರ್ಕಾರದ ಒಂದು ನಮ್ಮ ಇಲಾಖೆಯ ಒಂದು ಕಾರ್ಯಕ್ರಮದ ಪ್ರಕಾರ ನಮಗೆ ಸರಿಸುಮಾರು ಎಂಟು ಲಕ್ಷದ ತೊಂಬತ್ತ್ಮೂರು ಸಾವಿರ ಮೊಟ್ಟೆ, ಅಂದರೆ ಈ ವರ್ಷದ ಅಂದರೆ ಒಟ್ಟಾರೆ ಒಂಬತ್ತು ಲಕ್ಷದ ಮೊಟ್ಟೆ ನಮಗೆ ಶುದ್ಧ ತಳಿ ಮೊಟ್ಟೆಗಳ ಅಗತ್ಯತೆ ಇದೆ.
ಹ್ಮ್ ಹ್ಮ್
ಈ ಎಲ್ಲ ಏನು ಕಾರ್ಯಕ್ರಮ ಹೇಳಿದೆ ನಾನು, ಆ ಕ್ರಾಸ್ ಬ್ರೀಡ್ ಕಕ್ಕನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ಈ ಎಲ್ಲ ಕಾರ್ಯಕ್ರಮಗಳಿಗೆ ಪೂರಕವಾಗಿ ಒಂಬತ್ತು ಲಕ್ಷ ಮೊಟ್ಟೆ ಅಗತ್ಯ ಇದೆ. ಅದರಲ್ಲಿ ಒಂಬತ್ತು ಲಕ್ಷನ ಉತ್ಪಾದನೆ ಮಾಡ್ತಕ್ಕಂಥದ್ದು ಕೇವಲ ಮೂರು ಭಾಗದಲ್ಲಿ ಮಾತ್ರ, ನಮ್ಮ ಹಾಸನ ಮತ್ತು ಆನೇಕಲ್, ಚಂದಾಪುರ ಮತ್ತು ಕೆ ಆರ್ ಪೇಟೆನಲ್ಲಿ.
ಹ್ಮ್ ಹ್ಮ್
ಈ ಇದರಲ್ಲಿ ಪ್ರಮುಖವಾಗಿ ನಮ್ಮ ಪಾತ್ರ, ಹಾಸನದ ಪಾತ್ರ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸರಿ ಸುಮಾರು ಒಂಬತ್ತು ಲಕ್ಷದಲ್ಲಿ ಐದೂವರೆ ಲಕ್ಷದಿಂದ ಐದು ಮುಕ್ಕಾಲು ಲಕ್ಷದವರೆಗೂ, ಅಂದರೆ ಐದು ಐದು ಲಕ್ಷದ ಐವತ್ತು ಸಾವಿರದಿಂದ ಐದು ಲಕ್ಷದ ಎಂಬತ್ತು ಸಾವಿರವರೆಗೂ ಬೀಜ ಉತ್ಪಾದನೆ ನಮ್ಮ ಹಾಸನದಲ್ಲಿ ಒಂದು ಮಾದರಿ ಬಿತ್ತನೆ ಕೋಟಿ ಅಂತ ಇದೆ, ಅಲ್ಲೇ ಉತ್ಪಾದನೆ ಮಾಡ್ತೀವಿ.
ಹ್ಮ್
ಅದಕ್ಕೆ ಪೂರಕವಾಗಿ ಬೇಕಾದಂಥ ಶುದ್ಧ ತಳಿಯನ್ನು ನಮ್ಮ ಭಾಗದ ರೈತರೇ ಬೆಳ್ಕೊಡ್ತಾರೆ.
ಹ್ಮ್ ಹ್ಮ್
ಅವರಿಂದ ನಾವು ಗೂಡನ್ನು ಖರೀದಿ ಮಾಡಿ ಈ ಬೀಜೋತ್ಪಾದನೆ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಅವಶ್ಯಕತೆ ಇದೆ ಅದನ್ನು ನಮ್ಮ ಜಿಲ್ಲೆಗೆ ಉಪಯೋಗಿಸ್ಕೊಂಡು ಉಳಿದಂಥ ಹೆಚ್ಚುವರಿ ಮೊಟ್ಟೆಯನ್ನು ನಾವು ಬೇರೆ ಬಿತ್ತನೆ ಪ್ರದೇಶಗಳಿಗೆ ಸರಬರಾಜು ಮಾಡ್ತೇವೆ.
ಹ್ಮ್ ಹ್ಮ್
ತನ್ಮೂಲಕ ನಾವು ಗೂಡನ್ನು ಉತ್ಪಾದನೆ ಮಾಡಿಕೊಡೋದ್ರಲ್ಲೂ ಕೂಡ ಪ್ರಮುಖರಿದ್ದೇವೆ. ಅದೇ ರೀತಿ ಶುದ್ಧ ತಳಿ ಮೊಟ್ಟೆ ಉತ್ಪಾದನೆಯಲ್ಲೂ ಕೂಡ ನಾವು ನಮ್ಮ ಪ್ರಮುಖ ಪಾತ್ರ ಹಾಸನ ಜಿಲ್ಲೆಯಲ್ಲಿದೆ.
ಹ್ಮ್ ಇದು ತುಂಬ ಸಂತೋಷ ಅನಿಸುತ್ತೆ. ಯಾಕೆಂತಂದರೆ ಬೀಜೋತ್ಪಾದನೆಯಲ್ಲಿ ಪ್ರಮುಖವಾಗಿ ಅದರ ಗುಣಮಟ್ಟ ತುಂಬ ಮುಖ್ಯ ಅಂತ ಅನಿಸುತ್ತೆ. ಹಾಗಾಗಿ ರೈತರು ಎಷ್ಟೋ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತಂದರೆ ಅವ್ರು ಬೆಳಿಬೇಕು ಅಂತ ತಗೊಂಡೋಗಿರ್ತಾರೆ, ಆದರೆ ಬೆಳೆ ಚೆನ್ನಾಗಿ ಬಂದಿಲ್ಲ, ಅದು ಮೊಟ್ಟೆ ಸರಿ ಇಲ್ಲ ಅನ್ನುವಂಥದ್ದು ಕೂಡ ಆರೋಪಗಳಿರುತ್ತೆ. ಸೊ ಹಾಗಾಗಿ ಅದರ ಗುಣಮಟ್ಟವನ್ನು ಪರೀಕ್ಷೆ ಹೇಗೆ ಮಾಡ್ಕೊಳ್ಬಹುದು ಮತ್ತು ಉತ್ತಮವಾದಂಥ ಗುಣಮಟ್ಟವನ್ನು ಅವ್ರು ಎಲ್ಲಿ ಕೊಂಡ್ಕೊಳ್ಬೇಕಾಗುತ್ತೆ ಅಥವಾ ತೆಗೆದುಕೊಳ್ಬೇಕಾಗುತ್ತೆ?
ನಾವು ಪ್ರಾರಂಭಿಕವಾಗಿ ನಿಮ್ಮ ಪ್ರಶ್ನೆಗೆ ನಾವು ಮೂಲ ಹುಡುಕ್ಬೇಕು ಅಂದ್ರೆ ಪ್ರಾರಂಭಿಕವಾಗಿ ಆ ಬೀಜೋತ್ಪಾದನೆಗೆ ಏನು ನಾವು ಆ ಸೀಡ್ ಮೀಟರ್ ಅಂತ ಹೇಳಿದ್ವಿ, ಏನು ಉತ್ತಮವಾದಂಥ ಗೂಡನ್ನು ಖರೀದಿ ಮಾಡ್ತೀವಿ.
ಹಾಂ
ಆ ಗೂಡನ್ನು ಖರೀದಿ ಮಾಡೋ ಮಟ್ಟದಲ್ಲೇ ನಾವು ಸೆಲೆಕ್ಷನ್ ಮಾಡ್ತೇವೆ.
ಹ್ಮ್ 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 ಹ್ಮ್
ಅಂದರೆ ನಾವು ಅಂಥ ರೈತರುಗಳಿಗೆ ಉತ್ತಮವಾದಂಥ ಪ್ರಗತಿಪರ ರೈತ, ಆತ ಉತ್ತಮವಾದಂಥ ಉತ್ಕೃಷ್ಟವಾದ ಹಿಪ್ಪನೇರಳೆ ತೋಟ ಸೊಪ್ಪನ್ನು ಉತ್ಪಾದನೆ ಮಾಡಬೇಕು ಅಂಥ ರೈತರನ್ನೇ ನಾವು ಗುರುತಿಸಿ ಅವರಿಗೆ ಮೊಟ್ಟೆಗಳನ್ನ ಕೊಟ್ಟು ಅವರಲ್ಲಿ ಗೂಡು ಉತ್ಪಾದನೆ ಮಾಡಿಸಿ ಅವರಿಂದ ನಾವು ಗೂಡು ಖರೀದಿ ಮಾಡ್ಕೊಂಡು ಮಾಡ್ತೀವಿ. ಅಂದರೆ ಮೊದಲನೇ ಹಂತದಲ್ಲಿ ನಾವು ಉತ್ಕೃಷ್ಟವಾದಂಥ ನಮ್ಮ ಏನು ಸೀಡ್ ಮೀಟರ್ ನಾವು ಪರ್ಚೇಸ್ ಮಾಡ್ತೀವಿ.
ಹ್ಮ್
ಹಾಗಾಗಿ ನಮ್ಮ ಏನು ಈ ಕ್ವಾಲಿಟಿ ಅಂತ ಹೇಳಿದರೆ ಅದರಲ್ಲಿ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಾವು ಫಸ್ಟ್ ಸ್ಟೆಪ್ಪಲ್ಲೇ ಸಕ್ಸೀಡ್ ಆಗಿಬಿಡ್ತೀವಿ.
ಹ್ಮ್ ಹ್ಮ್
ಆ ನಂತರದಲ್ಲಿ ಮೊಟ್ಟೆನ ಗೂಡನ್ನು ತಂದ ನಂತರದಲ್ಲಿ ನಮ್ಮ ಗ್ರೈನೇಜ್ ಆಪ್ರೇಷನ್ನಲ್ಲಿ ಅಲ್ಲೂ ಮತ್ತೆ ಸೆಲೆಕ್ಷನ್ ಮಾಡ್ತೀವಿ. ಚಿಟ್ಟೆ ಬಂದ ಸಂದರ್ಭದಲ್ಲಿ ಕೆಲವು ವೀಕ್ ಇರ್ತಕ್ಕಂಥ ಚಿಟ್ಟೆಗಳನ್ನ ನಾವು ಬೀಜೋತ್ಪಾದನೆ ಉಪಯೋಗಿಸೋದಿಲ್ಲ. ಈ ಎಲ್ಲ ನಿಟ್ಟಿನಲ್ಲೂ ಕೂಡ ಮಾಡ್ತೀವಿ. ಆ ನಂತರದಲ್ಲಿ ಮೊಟ್ಟೆ ಉತ್ಪಾದನೆ ಆದ ನಂತರದಲ್ಲೂ ಕೂಡ ನಾವು ಮೈಕ್ರೋಸ್ಕೋಪ್ ಎಕ್ಸಾಮಿನೇಷನ್ನು ಕೂಡ ಮಾಡ್ತೇವೆ, ಅದ್ರ ಗುಣಮಟ್ಟ ಹೇಗಿದೆ ಅಂತಕ್ಕಂಥದ್ದು.
ಹ್ಮ್
ಹಾಗಾಗಿ ಎಲ್ಲ ಹಂತದಲ್ಲೂ ಕೂಡ ನಾವು ತುಂಬ ಕೇರ್ ತೊಗೊಂಡು ಮೊಟ್ಟೆ ಮಾಡಿ ಯಾವುದೇ ಹಂತದಲ್ಲೂ ಕೂಡ ರೈತನಿಗೆ ನಷ್ಟ ಆಗಬಾರ್ದು ಅನ್ನೋ ಉದ್ದೇಶದಿಂದ ಮೊಟ್ಟೆ ಉತ್ಪಾದನೆ ಮಾಡಿಕೊಡ್ತೇವೆ. ಕೆಲವು ಸಂದರ್ಭದಲ್ಲಿ ತಾವು ಹೇಳ್ದಾಗೆ ಈ ಮೊಟ್ಟೆಯಿಂದ ನಮಗೆ ಬೆಳೆ ಹೋಯ್ತು ಅಂತಕ್ಕಂಥದ್ದು ಆಪಾದನೆ ಮಾಡ್ತಕ್ಕಂಥದ್ದು ಇರ್ತದೆ, ಎಲ್ಲೋ ಕೆಲವು ಸಂದರ್ಭದಲ್ಲಿ ಬರ್ತದೆ. ಆದರೆ ಏನಾಗ್ತದೆ ಅಂತಂದರೆ ಅದರಲ್ಲಿ ಆ ಮೊಟ್ಟೆಯಿಂದ ಯಾವುದೇ ಕಾರಣಕ್ಕೂ ಕೂಡ ಬೆಳೆ ನಷ್ಟ ಆಗಿರೋದಿಲ್ಲ. ಆ ಒಂದು ವಾತಾವರಣದ ವೈಪರೀತ್ಯ, ನಮ್ಮ ರೇಷ್ಮೆ ಕೃಷಿ ತುಂಬ ಸೂಕ್ಷ್ಮವಾದಂಥ ಬೆಳೆ, ಆದರೆ ಸಣ್ಣ ವಾತಾವರಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏರುಪೇರುಗಳಾದರೂ ಕೂಡ ಬೆಳೆನಲ್ಲಿ ರೋಗಕ್ಕೆ ತುತ್ತಾಗ್ತಕ್ಕಂಥ ಕಾರಣ ಇರ್ತದೆ.
ಹ್ಮ್ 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 ಹ್ಮ್
ಆ ಜೊತೆಗೆ ಸೊಪ್ಪಿನ ಗುಣಮಟ್ಟ ಇರ್ತದೆ. ಆ ಜೊತೆಗೆ ನಾನು ಆ ರೈತನಾಗಿ ಆ ಒಂದು ಬೆಳೆ ಮಾಡೋ ಹಂತದಲ್ಲಿ ಆ ಏನು ಇಪ್ಪತ್ತೈದು ದಿನ ನಾವು ಬೆಳೆ ಮಾಡೋ ಹಂತದಲ್ಲಿ ತಗೊಳ್ತಕ್ಕಂಥ ಕ್ರಮಗಳಲ್ಲಿ ಸ್ವಲ್ಪ ಏರುಪೇರಾದ್ರೂ ಕೂಡ ಬೆಳೆಗಳು ಹಾಳಾಗ್ತಕ್ಕಂಥ ಸಂಭವ ಇರ್ತದೆ. ಹಾಗಾಗಿ ಆ ಥರದಕ್ಕೆ ಸಾಮಾನ್ಯವಾಗಿ ನಮ್ಮ ಮೊಟ್ಟೆಯಿಂದ ಬೆಳೆ ಹೋಗ್ತಕ್ಕಂಥದ್ದು ಉದಾಹರಣೆಗಳು ತುಂಬಾ ಕಡಿಮೆ.
ಹ್ಮ್. ವೀಕ್ಷಕರೇ, ಇದುವರೆಗೂ ರೇಷ್ಮೆ ಹಾಸನ ಜಿಲ್ಲೆಯಲ್ಲಿ ಯಾವ ರೀತಿಯಲ್ಲಿ ರೇಷ್ಮೆ ಬೀಜೋಪಚಾರವನ್ನು ಮಾಡ್ತಾ ಇದ್ದೀರಾ ಮತ್ತು ಇಲ್ಲಿ ವಿಶೇಷತೆಗಳು ಏನಿದೆ ಅನ್ನೋದ್ರ ಬಗ್ಗೆ ವೀಕ್ಷಕರೇ ಹೆಚ್ಚಿನ ಮಾಹಿತಿಯನ್ನು ನಮಗೆ ನೀಡಿದಂಥವರು ಹಾಸನ ರೇಷ್ಮೆ ಕೃಷಿ ಉಪನಿರ್ದೇಶಕರಾದಂಥ ಶ್ರೀ ಎನ್ ಜೆ ಗಿರೀಶ್ ಅವರು. ಅವ್ರಿಗೆ ನಮ್ಮ Doordarshan ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.
ನಾಟಿ ಮಾಡಿದ ಪ್ರತಿಯೊಂದು ಬೆಳೆಯಲ್ಲಿಯೂ ಉತ್ತಮ ಇಳುವರಿ ಪಡೆಯಬೇಕೆಂಬುದು ಪ್ರತಿಯೊಬ್ಬ ರೈತರ ಅಭಿಲಾಷೆಯಾಗಿರುತ್ತದೆ. ಗುಣಮಟ್ಟದ ಇಳುವರಿಯ ಶೇಕಡ ಐವತ್ತರಷ್ಟು ಭಾಗ ನಾಟಿ ಮಾಡುವ ಬೀಜ ಮತ್ತು ಸಸಿಗಳನ್ನು ಅವಲಂಬಿಸಿರುತ್ತದೆ ಎಂಬುದು ತಜ್ಞರುಗಳ ಅಭಿಪ್ರಾಯ. ಬಹುತೇಕ ತೋಟಗಾರಿಕಾ ಬೆಳೆಗಳಲ್ಲಿ ಸಸಿಗಳನ್ನು ತಯಾರು ಮಾಡಿ ನಾಟಿ ಮಾಡುವುದು ಸಾಮಾನ್ಯ. ಆರೋಗ್ಯಕರ ಬೆಳೆಗಳು ಆರೋಗ್ಯಕರ ಬೀಜಗಳು ಹಾಗೂ ಆರೋಗ್ಯಕರ ಸಸಿಗಳನ್ನು ಅವಲಂಬಿಸಿರುತ್ತದೆ. ಆದ್ದರಿಂದ ಗುಣಮಟ್ಟದ ಬೀಜಗಳಿಗೆ ಹಾಗೂ ಸಸ್ಯಗಳಿಗೆ ಆದ್ಯತೆ ನೀಡಲು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ತಾಯಿ ಸಸಿಗಳಿಂದಲೇ ಸಸ್ಯೋತ್ಪಾದನೆಯನ್ನ ಕೈಗೊಂಡು ರೈತರಿಗೆ ವಿತರಿಸುತ್ತಿದ್ದಾರೆ. ಈ ಕುರಿತು ತಜ್ಞರಿಂದ ಮಾಹಿತಿ.
ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಮ್ಮ ತೋಟಗಾರಿಕೆ ವಿಭಾಗದಲ್ಲಿ ವಿಶೇಷವಾಗಿ ಅದರಲ್ಲಿ ನಮ್ಮ ಈ ವೈಜ್ಞಾನಿಕ ಕ್ಷೇತ್ರದಲ್ಲಿ ಒಂದು ಏನು ನಮ್ಮ ನಲವತ್ತು ಎಕರೆ ಇರ್ತಕ್ಕಂಥ ಕ್ಷೇತ್ರದಲ್ಲಿ ನಾವು ಈ ತುಮಕೂರು ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥ ಹಣ್ಣಿನ ಬೆಳೆಗಳನ್ನು ತಾಯಿ ಗಿಡಗಳಾಗಿ, ಅಂದರೆ ಮದರ್ ಬ್ಲಾಕ್ ಅಂತ ನಾವು ಕರಿತೀವಿ, ಅಂಥ ಹಣ್ಣಿನ ಬೆಳೆಗಳನ್ನು ಒಂದು ಸುಮಾರು ಒಂದು ಹದಿನೈದು ತ ಟೈಪು ಹಣ್ಣಿನ ಬೆಳೆಗಳನ್ನು ನಾವಿಲ್ಲಿ ಕಳೆದ ಹದಿನೈದು ವರ್ಷದಿಂದ ನಾವು ಹಾಕಿದ್ವಿ. ವಿಶೇಷ ಇದ್ರದ್ದು ಯಾಕೆ ನಾವು ಈ ಒಂದು ಮದರ್ ಬ್ಲಾಕನ್ನು ಮಾಡಿದ್ದೀವಿ ಅಂತಂದರೆ, ವಿಶೇಷವಾಗಿ ಖುಷ್ಕಿ ತೋಟಗಾರಿಕೆ ಅಂತ ನಾವು ಕರಿತೀವಿ, ಅಂದರೆ ಡ್ರೈಲ್ಯಾಂಡ್ ಹಾರ್ಟಿಕಲ್ಚರ್. ನಮ್ಮಲ್ಲಿ ಸಾಕಷ್ಟು ಈಗ ನಾವೇನು ಕಾರ್ಯನಿರ್ವ ನಿರ್ವಹಿಸ್ತಕ್ಕಂಥ ತಾಲೂಕುಗಳು ಏನಿದ್ದಾವೆ, ಉದಾಹರಣೆಗೆ ನಮ್ಮ ತುಮಕೂರು, ಕೊರಟಗೆರೆ, ಮಧುಗಿರಿ, ಸಿರಾ, ಪಾವಗಡ ಮತ್ತು ಇತರೆ ಜಿಲ್ಲೆಗಳು ಸಹ ಏನು ಒಣ ಬೇಸಲ್ಲಿ ಬರ್ತಕ್ಕಂಥ ಹಣ್ಣಿನ ಬೆಳೆಗಳಲ್ಲಿ ಏನು ಸಾಕಷ್ಟು ಪ್ರಚಲಿತ ಇದೆ. ಹಾಗೆ ಅಂಥ ಒಂದು ಹಣ್ಣಿನ ಬೆಳೆಗಳನ್ನು ನಮ್ಮ ಈ ವಿಜ್ಞಾನ ಕೇಂದ್ರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಇವನ್ನು ನಾವು ಕಳೆದ ಹದಿನೈದು ವರ್ಷದಿಂದ ನಾವು ಇದನ್ನು ಮದರ್ ಬ್ಲಾಕ್ ಆಗಿ ನಾವು ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಬೆಳೆಸಿರ್ತಕ್ಕಂಥದ್ದು. ಸೊ ಇಲ್ಲಿ ಒಂದೊಂದು ಹಣ್ಣಿನ ಬೆಳೆಗಳಲ್ಲಿ ನಾವು ವಿಶೇಷವಾಗಿ ನಾಲ್ಕರಿಂದ ಐದು ಪ್ರಚಲಿತ ಇರ್ತಕ್ಕಂಥ ತಳಿಗಳನ್ನು ನಾವಿಲ್ಲಿ ಹಾಕಿದ್ದೀವಿ. ಇದು ಯಾಕಪ್ಪ ಅಂತಂದರೆ ಇಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಣ ಬೇಸದಲ್ಲಿ ಸೂಕ್ತವಾಗಿರ್ತಕ್ಕಂಥ ತಳಿ ಮತ್ತು ಯಾವ ಹಣ್ಣು ನಮ್ಮ ಜಿಲ್ಲೆಗೆ ಸೂಕ್ತ, ಇಂಥ ಒಂದು ಕಂಡೀಷನಲ್ಲಿ ಯಾವ ರೀತಿ ಹಣ್ಣುಗಳು ಬರುತ್ತೆ ಅನ್ನೋ ನೋಡೋಕ್ಕೋಸ್ಕರ ಇದು ಮದರ್ ಬ್ಲಾಕನ್ನು ಹಾಕಿ ಅದರಲ್ಲಿ ಬಂದಿರತಕ್ಕಂಥ ತಳಿಗಳನ್ನು, ಅಂದರೆ ವಿಶೇಷವಾಗಿ ರೋಗ ನಿರೋಧಕ ಇರ್ತಕ್ಕಂಥ ತಳಿಗಳು, ಆಮೇಲೆ ಕಡಿಮೆ ಕೀಟಗಳ ಹಾವಳಿ ಇರ್ತಕ್ಕಂಥ ಕಡೆ ತಳಿಗಳು, ಅಂದರೆ ತಳಿಗಳಲ್ಲಿ ಬರ್ತಕ್ಕಂಥ ತಳಿಗಳಾಗಿರ್ಬೋದು, ಮತ್ತು ಒಣ ಬೇಸದಲ್ಲಿ ನೀರು ಕಮ್ಮಿ ಇರ್ತಕ್ಕಂಥ ಅಥವಾ ಬಿಸಿಲು ಹೆಚ್ಚಿರ್ತಕ್ಕಂಥ ವಾತಾವರಣದಲ್ಲಿ ಅಥವಾ ಮಣ್ಣು ಫಲವತ್ತತೆಯಲ್ಲಿರ್ತಕ್ಕಂಥ ವಾತಾವರಣದಲ್ಲಿ ಹಣ್ಣಿನ ಬೆಳೆಗಳು ಯಾವ ರೀತಿ ಮಾಡಬೇಕು, ಹೆಚ್ಚು ಉತ್ಪಾದನೆ ಯಾವ ರೀತಿ ಮಾಡಬೇಕು, ಅದು ಅದ್ರ ತಳಿಗಳು ಯಾವ ವಿಶೇಷತೆ ಅಂತ ಆ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಒಂದು ಬ್ಲಾಕನ್ನು ಮಾಡಿ, ಮದರ್ ಬ್ಲಾಕನ್ನು ಮಾಡಿ ನಾವು ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅಂದರೆ ಬೆಳೆಸಿರ್ತಕ್ಕಂಥದ್ದು. ಸೊ ಇವಾಗ ಈಗ ನಾವು ಏನು ನಾನು ನಿಂತಿದ್ದೀನಿ ಇಲ್ಲಿ, ಇದು ಒಂದು ಮಾಡೆಲ್ ನರ್ಸರಿ ಅಂತ ಕರಿತೀವಿ, ಸಸ್ಯ ಉತ್ಪಾದನಾ ಒಂದು ಕೇಂದ್ರ. ಸೊ ಇದು ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಪ್ರತಿ ವರ್ಷ ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಹಣ್ಣಿನ ಬೆಳೆಗಳನ್ನು ಮತ್ತು ಪ್ಲಾಂಟೇಶನ್ ಬೆಳೆಗಳನ್ನು ಮತ್ತು ಇತರ ಅಪರದ ಹಣ್ಣುಗಳನ್ನು ಬೆಳೆಗಳನ್ನು ಸಸಿಗಳನ್ನು ನಾವು ಇಲ್ಲಿ ಈ ಒಂದು ನರ್ಸರಿಗಳಲ್ಲಿ ನಾವು ವಿಜ್ಞಾನ ಕೇಂದ್ರ ತಯಾರು ಮಾಡ್ತಾ ಇದ್ದೀವಿ ಕಳೆದ ಹದಿನೈದು ವರ್ಷದಿಂದ. ಸೊ ಈಗಾಗಲೇ ಸುಮಾರು ನಾವು almost more than six lakhs ಅಂದರೆ ಆರು ಲಕ್ಷಕ್ಕೂ ಹೆಚ್ಚು ನಾವು ಹಣ್ಣಿನ ಬೆಳೆಗಳನ್ನು ಬರೇ ತುಮಕೂರು ಜಿಲ್ಲೆ ಸೀಮಿತ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಮತ್ತು ಬೇರೆ ರಾಜ್ಯಗಳಲ್ಲೂ ಸಹ ಈ ಒಂದು ಹಣ್ಣಿನ ಬೆಳೆಗಳು ನಮ್ಮಿಂದ ವಿಜ್ಞಾನ ಕೇಂದ್ರದಿಂದ ಹೋಗಿರ್ತಕ್ಕಂಥದ್ದು. ಹಾಗೆ ರೈತರ ಅನಿಸಿಕೆಗಳೇನಪ್ಪ ಅಂದರೆ ವಿಶೇಷವಾಗಿ ಹೆಚ್ಚು ದ ಇಳುವರಿ ಕೊಡ್ತಕ್ಕಂಥದ್ದು ಮತ್ತು ಬರ ನಿರೋಧಕ ಇರ್ತಕ್ಕಂಥ ಹಣ್ಣಿನ ಬೆಳೆಗಳನ್ನು ಸಾಕಷ್ಟು ನಮಗೆ ರೈತರು ಹಾಕಿರ್ತ ಫೀಡ್ಬ್ಯಾಕ್ ನಮಗೆ ಬರ್ತಾ ಇದೆ. ಯಾವುದೇ ಬೆಳೆ ಹಾಕಿದರೆ ಮಾರ್ಕೆಟಿಗೆ ಅದು ಸೂಕ್ತವಾಗಿರಬೇಕು, ಹೋಗಬೇಕಾಗುತ್ತೆ. ಅಂಥ ಬೆಳೆಗಳು ಸಹ ನಮ್ಮ ವಿಜ್ಞಾನ ಕೇಂದ್ರದಲ್ಲಿ ಸ್ಟಡಿ ಮಾಡಿ ರೈತರಿಗೆ ಉತ್ಪಾದನೆ ಮಾಡಿ ಕೊಡ್ತಕ್ಕಂಥ ಒಂದು ಕೇಂದ್ರವಾಗಿರ್ತಕ್ಕಂಥದ್ದು.
ತಾಯಿ ಸಸಿಗಳನ್ನು ಬಳಸಿ ಕಸಿ ಪದ್ಧತಿ ಮೂಲಕ ಉತ್ಪಾದಿಸಿದ ಸಸಿಗಳಲ್ಲಿ ಸಂಪೂರ್ಣ ತಾಯಿ ಸಸಿಗಳ ಗುಣಗಳಿರುತ್ತದೆ. ಹಾಗಾಗಿ ರೈತರಿಗೆ ಗುಣಮಟ್ಟದ ಸಸಿಗಳನ್ನು ಒದಗಿಸಲು ಅಂಜೂರ, ಜಂಬುನೇರಳೆ, ಸೀಬೆ, ನಿಂಬೆ, ಬೆಟ್ಟದ ನೆಲೆಯಂತಹ ಹಾಗೂ ವಿಶೇಷ ತಳಿಗಳ ಹಣ್ಣಿನ ಸಸಿಗಳ ಉತ್ಪಾದನೆಯನ್ನ ಕೆವಿಕೆ ಹಿರೇಹಳ್ಳಿ ಕೈಗೊಂಡಿದೆ.
ಈ ನರ್ಸರಿಯಲ್ಲಿ ನಾವು ಏನಪ್ಪ ಅಂದರೆ ನುರಿತ ಗಾರ್ಡನರ್ ಇರ್ತಾರೆ. ಸೊ ಅವರು ಏನಪ್ಪ ಅಂದರೆ ವರ್ಷ ವರ್ಷ ಕಸಿಗಳನ್ನು ಕಟ್ಟಿಕೊಡ್ತಾರೆ. ಇಲ್ಲಿ ನಾವು ಏನಪ್ಪ ಅಂದರೆ ಬೀಜದಿಂದ ಮಾಡಿರ್ತಕ್ಕಂಥ ಸಸಿನ ಕೊಡಲ್ಲ, ಯಾಕಂದ್ರೆ ಅದು ನಮಗೆ ತಾಯಿ ಅಂದರೆ ನೂರು ಶೇಕಡ ನೂರು ಪರ್ಸೆಂಟ್ ತಾಯಿ ಗುಣ ಅದಕ್ಕೆ ಬರಲ್ಲ. ಹಾಗಾಗಿ ಕಸಿ ಪದ್ಧತಿಯನ್ನು ನಾವಿಲ್ಲಿ ಮಾಡ್ತಾ ಇದೀವಿ. ಪ್ರತಿಯೊಂದು ಹಣ್ಣಿನ ಬೆಳೆಗಳನ್ನು ನಾವು ಕಸಿ ಪದ್ಧತಿ ಮಾಡ್ತೀವಿ. ಉದಾಹರಣೆಗೆ ಮಾವು ಇರ್ಬೋದು, ಸೀಬೆ ಇರ್ಬೋದು, ಬೆಟ್ಟದ ನಲ್ಲಿ ಇರ್ಬೋದು, ನಿಂಬೆ ಇರ್ಬೋದು, ಆಮೇಲೆ ಅಂಜೂರ ಇರ್ಬೋದು, ಆಮೇಲೆ ಸೀತಾಫಲ ಇರ್ಬೋದು, ಆಮೇಲೆ ಜಮ್ನೇಳೆ ಇರ್ಬೋದು. ಹೀಗೆ ಹಲವಾರು ಬೆಳೆ ಹಣ್ಣಿನ ಬೆಳೆಗಳು ಒಣ ಬೇಸಲ್ಲಿ ಬೆಳೀತಕ್ಕಂಥ ಹಣ್ಣಿನ ಬೆಳೆಗಳನ್ನು ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ಅದನ್ನು ಇಲ್ಲಿ ನಾವು ಈ ನರ್ಸರಿಯಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ.
ಹಿರೇಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರವು ಗುಣಮಟ್ಟದ ಸಸ್ಯೋತ್ಪಾದನೆಗೆ ಹೆಸರುವಾಸಿಯಾಗಿರುವುದರಿಂದ ತುಮಕೂರು ಜಿಲ್ಲೆಯವರು ಮಾತ್ರವಲ್ಲದೆ ಕರ್ನಾಟಕದಾದ್ಯಂತವಿರುವ ರೈತರು ಸಸಿಗಳ ಖರೀದಿಗಾಗಿ ಇಲ್ಲಿಗೆ ಬರುತ್ತಾರೆ. ಹಾಗಾಗಿ ಈ ಕೃಷಿ ಕೇಂದ್ರವು ಬಹುತೇಕ ಎಲ್ಲ ತಳಿಗಳ ತೋಟಗಾರಿಕೆ ಬೆಳೆಗಳಲ್ಲಿ ಸಸ್ಯೋತ್ಪಾದನೆಯನ್ನ ಕೈಗೊಳ್ಳುತ್ತಿದೆ.
ಈ ಉದಾಹರಣೆಗೆ ಹೇಳ್ಬೇಕಂದ್ರೆ ಹಣ್ಣಿನ ಸಸಿಗಳಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಪ್ರಾಮುಖ್ಯತೆ ಇರತಕ್ಕಂಥ ಹಣ್ಣು ಅಂದರೆ ಮಾವು. ಸೊ ಮಾವಿನಲ್ಲಿ ಉದಾಹರಣೆ ನಮಗೆ ಹನ್ನೆರಡು ತಳಿಗಳು ನಮ್ಮಲ್ಲಿ ಮದರ್ ಬ್ಲಾಕ್ ಹಾಕಿದ್ದೀವಿ, ತಾಯಿ ಗಿಡ ಹಾಕಿದ್ದೀವಿ, ವಿಶೇಷ ಬೇರೆ ಬೇರೆ ತಳಿಗಳನ್ನು ಹಾಕಿದ್ದೀವಿ. ಅದರಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ತಳಿ ಯಾವುದಪ್ಪ ಅಂತಂದರೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಏನಪ್ಪ ಅಂದರೆ ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಮಾವು ಅಂತಂದರೆ ಬಾದಾಮಿ, ಅದೇ ಆಲ್ಫೆನ್ಸು ಅಂತ ಕರಿತೀವಿ. ಇದನ್ನು ನಮ್ಮ ಕೇಂದ್ರದಲ್ಲಿ ಪ್ರತಿ ವರ್ಷ ರೈತರಿಗೆ ನಾವು ಸಸಿಗಳನ್ನು ಉತ್ಪಾದನೆ ಮಾಡಿ ಕೊಡ್ತಕ್ಕಂಥದ್ದು. ಇನ್ನು ಇದು ಬಿಟ್ಟರೆ ಇನ್ನೂ ಬಹಳ ಉತ್ಪಾದನೆ ಆಗಿರ್ತಕ್ಕಂಥ ಹೆಚ್ಚು ರಸಭರಿತವಾಗಿರ್ತಕ್ಕಂಥ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಕ್ಕಂಥ ತಳಿ ಅಂತಂದರೆ ನಮ್ಮ ಗುಜರಾತಲ್ಲಿ ಬೆಳೀತಕ್ಕಂಥ ಕೇಸರ್ ತಳಿ. ಹಾಗಾಗಿ ನೀವು ರೈತ ಬಾಂಧವರು ಇಂಥ ತಳಿಗಳನ್ನು ನಮ್ಮ ಜಮೀನಲ್ಲಿ ಬೆಳೆದ್ರೆ ನಮಗೆ ಲೋಕಲ್ಗಿಂತ ಹೊರಗಡೆ ಅವರಿಗೆ ಹೆಚ್ಚು ದರ ಅಲ್ಲಿ ಸೇಲ್ ಆಗುತ್ತೆ, ರೈತನಿಗೆ ಹೆಚ್ಚು ಲಾಭ ಬರುತ್ತೆ ಮಾವಿಂದ. ಇನ್ನೊಂದು ಮೂರನೇ ತಳಿ ಅಂತಂದರೆ ಸರ್ವರುತ್. ಅಂದರೆ ಈ ಮಾವಿನಲ್ಲಿ ಒಂದು ವಿಶೇಷ ಕೊರತೆ ಇದೆ, ಏನಪ್ಪ ಅಂದರೆ ಆಲ್ಟರ್ನೇಟ್ ಬೇರಿಂಗ್ ಅಂತೀವಿ. ಅಂದರೆ ಬಾದಾಮಿಯಲ್ಲಿ ಏನಪ್ಪ ಅಂದರೆ ಭಾಳ ಚೆನ್ನಾಗಿದೆ, ಎಕ್ಸ್ಪೋರ್ಟ್ ಕ್ವಾಲಿಟಿ ಇರ್ತಕ್ಕಂಥ ಒಂದು ತಳಿ. ಆದರೆ ಆಲ್ಟರ್ನೇಟ್ ಬೇರಿಂಗ್ ಒಂದು ವರ್ಷ ಚೆನ್ನಾಗಿ ಬರುತ್ತೆ, ಒಂದು ವರ್ಷ ಸರಿ ಬರಲ್ಲ, ಆಫ್ ಇಯರ್ ಆನ್ ಇಯರ್ ಅಂತ ಕರಿತೀವಿ. ಬಟ್ ಕಂಟಿನ್ಯೂಸ್ ನಮಗೆ ಮಾವು ಬರಬೇಕು ಅಂತಂದರೆ ಅದರಲ್ಲಿ ವಿಶೇಷ ತಳಿ ಅಂದರೆ ಒಂದು ಹೈಬ್ರಿಡ್ ಸಂಕರಣ ತಳಿ ಇದೆ, ಅದು ಮಲ್ಲಿಕಾ ಅಂತ ತಮಗೆಲ್ಲ ಗೊತ್ತಿದೆ. ಅಂದರೆ ಸ್ವಲ್ಪ ಕೊನೆಗೆ ಬರ್ತಕ್ಕಂಥ ಮೇ ಅಂದರೆ ಮೇ ಜೂನಿಗೆ ಬರ್ತಕ್ಕಂಥ ಹಣ್ಣು ಅದು. ಬಟ್ ಒಳ್ಳೆ ತೂಕ ಬರುತ್ತೆ, ಒಳ್ಳೆ ರಸಭರಿತವಾಗಿರ್ತಕ್ಕಂಥದ್ದು, ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಆ ಮಲ್ಲಿಕಾ ಸಹ ಸರ್ವಋತು ಅಂದರೆ ವರ್ಷ ವರ್ಷ ಕಂಟಿನ್ಯೂಸ್ ಬಿಡ್ತಾ ಇರುತ್ತೆ. ಅಂಥ ತಳಿಯು ಸಹ ನಮ್ಮಲ್ಲಿ ಸಸಿಗಳನ್ನು ಉತ್ಪಾದನೆ ಮಾಡಿ ರೈತರಿಗೆ ಕೊಡ್ತೀವಿ. ಹಾಗಾಗಿ ಅದಕ್ಕೆ ಹೇಳ್ತಾ ಇರೋದು, ರೈತ ಬಂದರು ಏನಾದರೂ ನೀವು ಹಣ್ಣಿನ ಬೆಳೆಗಳು ಹಾಕಬೇಕಂದ್ರೆ ಒಳ್ಳೆ ಪ್ರಚಲಿತ ನಾಲ್ಕೈದು ತಳಿಗಳು, ಏಕ ಏಕ ಪದ್ಧತಿ ಬಿಟ್ಬಿಡಿ, ಮನೋಕ್ರಾಪಿಂಗ್ ಬೇಡ ನಮಗೆ, ಮನೋ ವೆರೈಟೀಸ್ ಬೇಡ ನಮಗೆ, ಬಹು ಬೆಳೆ ಪದ್ಧತಿ, ಬಹು ಬೆಳೆ ತಳಿಗಳನ್ನು ಹಾಕಿದರೆ ಪರಾಗಸ್ಪರ್ಶ ಚೆನ್ನಾಗಾಗುತ್ತೆ ಮತ್ತು ಮಾರ್ಕೆಟು ನಮಗೆ ಒಳ್ಳೆ ದರ ಸಿಗುತ್ತೆ ಅಂತ ನಾನು ಹೇಳ್ಬೋದು. ಹಾಗಾಗಿ ಮಾವಿ ಬಿಟ್ಟರೆ ನೆಕ್ಸ್ಟು ಸೀಬೆ. ಸೊ ಸೀಬೆ ಈಗ ಸಾಕಷ್ಟು ನಮಗೆ ಪ್ರಚಲಿತ ಇದೆ ಮಾರ್ಕೆಟಲ್ಲಿ, ಒಳ್ಳೆ ನಮಗೆ ದರ ಸಿಗ್ತಾ ಇದೆ ಸೀಬೆ. ಅದರಲ್ಲಿ ವಿಶೇಷವಾಗಿ ಅಲಹಾಬಾದ್ ಸಫೇದು, ಆಮೇಲೆ ನಮ್ಮ ನಮ್ಮ I H R ಅಂದರೆ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಕೆಲವು ವಿಶೇಷ ತಳಿ, ಹೆಚ್ಚು ಇಳುವರಿ ಕೊಡ್ತಕ್ಕಂಥ ತಳಿಗಳು ಇರ್ಬೋದು. ಅರ್ಕ ಮೃದುಲ, ಅರ್ಕ ಕಿರಣ್, ಅರ್ಕ ರೇಷ್ಮಿ, ಹಾಗೆ ಅಲಹಾಬಾದ್ ಸಫೇದ್ ಅಂತ ಬರುತ್ತೆ, ಲಕ್ನೋ ಫಾರ್ಟಿ ನೈನ್ ಅಂತ ಬರುತ್ತೆ, ಸರ್ದಾರ್ ಅಂತ ಬರುತ್ತೆ. ಹೀಗೆ ಹಲವಾರು ತಳಿಗಳಿದ್ದಾವೆ. ಅದರಲ್ಲಿ ವಿಶೇಷವಾಗಿ ನಾವಿಲ್ಲಿ ಅರ್ಕ ಕಿರಣ್, ಅರ್ಕ ಮೃದುಲ, ಅರ್ಕ ರೇಷ್ಮಿ ಮತ್ತು ನಾವು ಅಲಹಾಬಾದ್ ಸಫೇದನ್ನು ಇಲ್ಲಿ ಹೆಚ್ಚು ರೈತರಿಗೆ ಉತ್ಪಾದನೆ ಮಾಡಿ ಸಸಿ ಕಸಿ ಮಾಡಿ ನಾವು ವರ್ಷ ವರ್ಷ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ನಮ್ಮ ಕೇಂದ್ರದಿಂದ ನೋಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಹಣ್ಣಿನ ಬಹು ಬೇಡಿಕೆ ಇರ್ತಕ್ಕಂಥ ಹಣ್ಣಿನ ತಳಿ ಅಂತಂದರೆ ಜಮ್ನೇಳೆ. ನಮ್ಮ ಕರ್ನಾಟಕದಾಗಿರ್ತಕ್ಕಂಥ ವೆರೈಟಿ ದೂಪ್ದಾಳ್ ಅಂತ ಕರಿತೀವಿ, ಅಥವಾ ನಮ್ಮ ಚಿಂತಾಮಣಿ ವೆರೈಟಿ ಆಗಿರ್ಬೋದು, ಅಥವಾ ಮಹಾರಾಷ್ಟ್ರದ ಕೊಂಕಣ್ ಬಾಗ್ಡೋಳಿ ಅಂತ ಬರುತ್ತೆ. ಇವೆಲ್ಲ ವಿಶೇಷ ತಳಿಗಳು ನಮ್ಮಲ್ಲಿ ತಯಾರು ಮಾಡಿ ಸಸಿ ಉತ್ಪಾದನೆ ಮಾಡಿ ವರ್ಷ ವರ್ಷ ರೈತರಿಗೆ ಉತ್ಪಾದನೆ ಮಾಡ್ತೀವಿ. ಬಟ್ ನಮ್ಮ ತುಮಕೂರು ಜಿಲ್ಲೆಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು ಸಸ್ಯ ಉತ್ಪಾದನೆ ಘಟಕ ಅಲ್ಲೇ ಇದು. ಇಡೀ ನಮ್ಮ ದ ಕರ್ನಾಟಕ ಇಡೀ ಅಂತ ರೈತರು ಇಲ್ಲಿ ಬಂದು ಹೋಗ್ತಾರೆ.
ಒಣ ಬೇಸಾಯದ ತೋಟಗಾರಿಕಾ ಬೆಳೆಗಳಿಗೆ, ಮಿಶ್ರ ಬೆಳೆಗಳಿಗೆ ರೈತರು ಹೆಚ್ಚು ಪ್ರಾಶಸ್ತ್ಯವನ್ನು ನೀಡಬೇಕು ಎನ್ನುವ ತಜ್ಞರು ಒಣ ಬೇಸಾಯ ಹಾಗೂ ಹಿರೇಹಳ್ಳಿ ಟಾಲ್ ಎನ್ನುವ ಅಡಿಕೆ ತಳಿಯ ಕುರಿತು ಹೀಗೆ ಮಾಹಿತಿಯನ್ನ ಹಂಚಿಕೊಳ್ಳುತ್ತಾರೆ.
ನಮ್ಮ ತುಮಕೂರು ಜಿಲ್ಲೆ ನಾನು ಹೇಳೋದು ಬಯಸೋದಂದ್ರೆ ನಮ್ಮ ತುಮಕೂರು ರೈತರಿಗೆ ಏನಪ್ಪ ಅಂದರೆ ಅಡಿಕೆಯಲ್ಲಿ ಮತ್ತು ತೆಂಗಲ್ಲಿ ಬಹುಬೆಳೆ ಪದ್ಧತಿಯನ್ನು ಖಂಡಿತ ಅಳವಡಿಸ್ಕೊಳ್ಳಿ. ಎಲ್ಲೆಲ್ಲಿ ಏಕ ಬೆಳೆ ಪದ್ಧತಿ ಇದೆ ಅಲ್ಲಿ ಎಲ್ಲ ರೋಗ ಕೀಟಗಳು ಸಾಕಷ್ಟಿದ್ದಾವೆ. ನಾವೇನು ಅಡಿಕೆಯಲ್ಲಿ ಎಷ್ಟು ರೋಗ ನೋಡ್ತೀವೋ, ಎಷ್ಟು ಕೀಟ ನೋಡ್ತೀವೋ ಎಲ್ಲನೂ ನಾವು ನೋಡ್ಬೋದು ತೋಟದಲ್ಲಿ. ಹಾಗಾಗಿ ನೀವು ಎಲ್ಲಿ ಬಹುಬೆಳೆ ಪದ್ಧತಿ ಮಾಡ್ತಾ ಇದ್ದೀರೋ, ರೈತರು ಮಾಡ್ತಾ ಇದ್ದಾರೋ ತೆಂಗು ಮತ್ತು ಅಡಿಕೆಯಲ್ಲಿ ನಾನು ನೋಡಿದ ಪ್ರಕಾರ ವೈಯಕ್ತಿಕವಾಗಿ ಏನಪ್ಪ ಅಂದರೆ ಯಾವುದೇ ರೋಗ ಇಲ್ಲ, ಯಾವುದೇ ಕೀಡೆ ಇಲ್ಲ. ಫಸ್ಟ್ ಕ್ಲಾಸಾಗಿ ನಿಮಗೆ ಕಾಯಿ ಬರ್ತಾ ಇದೆ, ಫಸ್ಟ್ ಕ್ಲಾಸಿಗೆ ಹಣ್ಣು ಬರ್ತಾ ಇದೆ ಮತ್ತು ವಾತಾವರಣ ಸಹ ಸೂಚಿತವಾಗಿದೆ. ಹಾಗಾಗಿ ನಾವು ನಮ್ಮ ಹಿರೇಹಳ್ಳಿ ಈ ಕೇಂದ್ರ ಏನಿದೆ ಅಂತಂದರೆ, ಮೊದಲು ಇದು ಅಡಿಕೆ ಸಂಶೋಧನಾ ಕೇಂದ್ರ ಆಗಿತ್ತು. ಹಾಗಾಗಿ ಅದನ್ನು ಮುಂದೆ ಹಂಗೆ ಒರ್ಸ್ಕೊಂತ ಬಂದಿದೆ, ಯಾಕಂದರೆ ಡಿಮ್ಯಾಂಡ್ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಒಂದು ವಿಶೇಷ ತಳಿ ಇದೆ ನಮ್ಮ ಕೇಂದ್ರದಲ್ಲಿ, ಅದನ್ನು ನಾವು ವರ್ಷ ವರ್ಷ ಮಲ್ಟಿಪ್ಲೈ ಮಾಡ್ತೀವಿ. ಯಾವುದಪ್ಪ ಅಂದರೆ ಹಿರೇಹಳ್ಳಿ ಟಾಲ್ ಅಂತ ಒಂದು ಅಡಿಕೆ ಸಸಿಯನ್ನು ತಯಾರು ಮಾಡ್ತಾ ಇದೀವಿ. ಇವತ್ತು ಹಿರೇಹಳ್ಳಿ ಅಂದರೆ ಬ್ರ್ಯಾಂಡ್ ಇವತ್ತು. ಸೊ ನೀವು ಹಿರೇಹಳ್ಳಿ ತಳಿ ಅಂದರೆ ಎಲ್ಲರಿಗೂ ಗೊತ್ತಿದೆ, ನಮ್ಮ ಇಡೀ ಕರ್ನಾಟಕದ ಎಲ್ಲೆಲ್ಲಿ ಅಡಿಕೆ ಬೆಳೀತಾ ಇದ್ದಾರೆ ಎಲ್ಲರಿಗೂ ಗೊತ್ತಿದೆ. ಇದು ಏನಪ್ಪ ಅಂತಂದರೆ ನಮ್ಮ ಮೈದಾನ ಪ್ರದೇಶದಲ್ಲಿ ಬೆಳೀತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಅಡಿಕೆ ತಳಿ ಇದು. ಸೊ ವರ್ಷ ವರ್ಷ ನಾವು ಕನಿಷ್ಠ ಒಂದು ಐವತ್ತರಿಂದ ಅರವತ್ತು ಸಾವಿರ ನಾವು ಅಡಿಕೆ ಸಸಿಗಳನ್ನು ತಯಾರು ಮಾಡ್ತೀವಿ. ಗೋಟುಗಳನ್ನು ನಾವು ಅದರದ್ದು ಗೋಟುಗಳನ್ನು ಕೊಡ್ತೀವಿ. ಮೊಳಕೆ ಸಹ ನಾವು ರೈತರಿಗೆ ಈ ಒಂದು ಅಡಿಕೆ ಹಿರೇಹಳ್ಳಿ ಟಾಲನ್ನು ನಾವು ಕೊಡ್ತಕ್ಕಂಥ ವ್ಯವಸ್ಥೆ ನೋಡ್ತಾ ಇದ್ದೀವಿ. ಹಾಗಾಗಿ ಈ ತಳಿ ವಿಶೇಷ ಏನಪ್ಪ ಅಂದರೆ ಎಲ್ಲಿ ಒಣ ಬೇಸಾಯ ಇರುತ್ತೆ, ನೀರು ಕಮ್ಮಿ ಇರುತ್ತೆ, ಸ್ವಲ್ಪ ಉಷ್ಣತೆ ಸುಮಾರು ಒಂದು ಮೂವತ್ತೆಂಟು ಮೂವತ್ತೊಂಬತ್ತು ಇರ್ತಕ್ಕಂಥ ಜಾಗದಲ್ಲಿ ಈ ಒಂದು ತಳಿ ಹಿರೇಹಳ್ಳಿ ಟಾಲು ಭಾಳ ಸೂಕ್ತ. ಯಾಕಂದರೆ ಈ ತಳಿ ರಾಶಿಗೆ ಭಾಳ ಉಪಯುಕ್ತವಾಗಿರ್ತದೆ. ಈ ಮಲೆನಾಡು ಮತ್ತು ನೀವು ಕರಾವಳಿ ಪ್ರದೇಶಕ್ಕೆ ಹೋದರೆ ಅಲ್ಲಿ ಏನಪ್ಪ ಅಂದರೆ ಅಲ್ಲಿ ಇರ್ತಕ್ಕಂಥ ಮಂಗಳ ಸುಮಂಗಳ ಆಗಿರ್ಬೋದು, ಅವು ಚಾಲಿ ಮಾಡಲಿಕ್ಕೆ ಬನ್ನಿ ಅಂದರೆ ಒಣಗಿಸ್ಬಿಟ್ಟು ನಿಮಗೆ ಏನು ಗೋಟನ್ನು ಒಣಗಿಸ್ಬಿಟ್ಟು ನಿಮಗೆ ಅಡಿಕೆ ಮಾಡ್ತಕ್ಕಂಥ ಅದು ಸ್ವಲ್ಪ ಕಡಿಮೆ ದರ. ಬಟ್ ನಮ್ಮಲ್ಲಿ ಬೆಳೀತಕ್ಕಂಥ ತುಮಕೂರು ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಈ ಮೈದಾನ ಪ್ರದೇಶದಲ್ಲಿ ಬೆಳೀತಕ್ಕಂಥ ಈ ಒಂದು ನಾಟಿ ತಳಿ ಏನಿದೆಯಲ್ಲ, ಇದು ನಿಮಗೆ ರಾಶಿ ಮಾಡ್ತಕ್ಕಂಥದ್ದು ವಿಶೇಷವಾಗಿ ನೋಡ್ತೀವಿ. ಯಾಕಂದರೆ ಹಸಿ ಅಡಿಕೆ ಹರಿದು ಅದನ್ನು ಬೇಯಿಸ್ತೀವಿ, ಅದು ಹೆಚ್ಚು ದರದಲ್ಲಿ ಮಾರ್ಕೆಟ್ ಆಗ್ತದೆ. ಇವತ್ತು ನೋಡಿ, ಇವತ್ತು ಐವತ್ಮೂರಿಂದ ಅರವತ್ತು ಸಾವಿರ ಇದೆ ಅಡಿಕೆ ಕ್ವಿಂಟಲ್. ಸೊ ಹಾಗಾಗಿ ನಮ್ಮ ಏನು ಮೂವತ್ತು ಕಳೆದ ಮೂವತ್ತು ವರ್ಷ ವರ್ಷದಿಂದ ಏನು ಅಡಿಕೆ ಸಸಿ ಮಾಡಿ ತಯಾರು ಮಾಡಿ ನಾವು ಎಲ್ಲ ಪ್ರದೇಶದಲ್ಲಿ ಕೊಟ್ಟಿದ್ದೀವಿ ರೈತರ ಬಾಂಧವರಲ್ಲಿ, ತುಂಬ ಉತ್ತಮವಾಗಿ ಅಡಿಕೆ ಫಸಲು ಬರ್ತಾ ಇದೆ ಮತ್ತು ಯಾವುದೇ ರೀತಿ ಅದಕ್ಕೆ ತೊಂದರೆ ಇಲ್ಲ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ ಆದಷ್ಟು ನಾನು ಅಡಿಕೆಯನ್ನು ನಾವು ಏನು ಜಾಸ್ತಿ ಪ್ರಪಗಂಡ ಮಾಡ್ತಾ ಇಲ್ಲ, ಅಂದರೆ ನಾವು ಪಾಪ್ಯುಲರ್ ಮಾಡ್ತಾ ಇಲ್ಲ, ಆದಷ್ಟು ನಾವು ಅದು ಕಡಿಮೆ ಮಾಡಿ ಬೇರೆ ಬೆಳೆಗೆ ಪರ್ಯಾಯ ಬೆಳೆಗೂ ನಾವು ಉತ್ತೇಜನ ಮಾಡ್ತಾ ಇದೀವಿ ರೈತರಿಗೆ. ಅಂದರೆ ಅಡಿಕೆ ಬೆಳೆ ಬಿಡೋಕ್ಕಿಂತ ಬೇರೆ ಅದಕ್ಕಿಂತ ಪರ್ಯಾಯ ಬೆಳೆ ಸಾಕಷ್ಟು ಉತ್ತಮ ಬೆಳೆಗಿದೆ. ಉದಾಹರಣೆಗೆ ಗೋಡಂಬಿ ಇದೆ, ಆಮೇಲೆ ನೀವು ನಿಂಬೆ ಮಾಡ್ಬೋದು, ಆಮೇಲೆ ಏನೋ ನೀವು ಯಾವುದು ಬೆಟ್ಟದಲ್ಲಿ ಹಾಕ್ಬೋದು, ಜಮ್ನಳ್ಳಿ ಮಾಡ್ಬೋದು, ಹಲಸು ಮಾಡ್ಬೋದು, ಆಮೇಲೆ ಹುಣಸೆ ನಮ್ಮ ಗಿಡ್ಡ ತಳಿ ಮೂರು ವರ್ಷಕ್ಕೆ ಬರ್ತಕ್ಕಂಥ ಗಿಡ್ಡ ತಳಿ ಹುಣಸೆ ಮಾಡೋದು ಪಿ ಕೆ ಎಮ್ ಒನ್ ಎರಡು ವರ್ಷಕ್ಕೆ ನಿಮಗೆ ಹುಣಸೆ ಬರುತ್ತೆ. ಒಂದು ಗಿಡದಿಂದ ಹದಿನೈದು ಇಪ್ಪತ್ತು ಕೆ ಜಿ ನಿಮಗೆ ಹುಣಸೆ ಬರುತ್ತೆ. ಈಗ ನಾವೆಲ್ಲ ನಮ್ಮ ಪೂರ್ವಜರು ಹಾಕಿರ್ತಕ್ಕಂಥ ಹುಣಸೆ ಹತ್ತು ವರ್ಷ ಹದಿನೈದು ವರ್ಷದ ಮೇಲ್ಪಟ್ಟು ನಿಮಗೆ ಫಲ ಬರ್ತಾ ಇತ್ತು, ಅದು ಬೀಜದ ಮಾಡಿರ್ತಕ್ಕಂಥದ್ದು. ನಾವೀಗ ಕಸಿ ಮಾಡಿ ಪ್ರಚಲಿತ ತಳಿಯನ್ನು ಪಿ ಕೆ ಎಮ್ ಒನ್ ಅಂತ ಒಂದು ತಳಿಯನ್ನು ನಾವು ಇಲ್ಲಿ ತಯಾರು ಮಾಡ್ತಾ ಇದೀವಿ ರೈತರಿಗೋಸ್ಕರ. ಅದು ಏನಪ್ಪ ಅಂದರೆ ಮೂರು ವರ್ಷಕ್ಕೆ ನಿಮಗೆ ಫಸಲು ಬರುತ್ತೆ. ಒಂದು ಗಿಡಕ್ಕೆ ಕನಿಷ್ಠ ಒಂದು ಹದಿನೈದು ಕೆ ಜಿ ನಿಮ್ಗೆ ಬಂದೇ ಬರುತ್ತೆ. ಒಂದು ಎಕರೆಗೆ ನೂರ ಅರವತ್ತು ಸಸಿ ಕುಂದಿರ್ತಾವೆ ನಿಮಗೆ. ಸೊ ಇದು ನಿಮ್ಮ ಲಾಭದಾಯಕ, ಯಾಕಂದರೆ ಖರ್ಚು ಕಮ್ಮಿ, ಲೇಬರ್ ನಿಮಗೆ ತುಂಬ ವಿರಳ. ಸೊ ಹಾಗಾಗಿ ಇಂತಹ ಒಣ ಬೇಸಲ್ಲಿ ಬೆಳೀತಕ್ಕಂಥ ಹಣ್ಣಿನ ಬೆಳೆಗಳನ್ನು ರೈತರ ಬಾಂಧವರು ಹಾಕಿದ್ರಂದರೆ ಖಂಡಿತವಾಗಿ ಅವರಿಗೆ ಆದಾಯ ಸಿಕ್ಕೇ ಸಿಗುತ್ತೆ. ಕೃಷಿ ಲಾಭ ಇದೆ, ಬಟ್ ಅದನ್ನು ವೈಜ್ಞಾನಿಕವಾಗಿ ಅಳವಡಿಸ್ಕೊಂಡು ಮಾಡೋದಾದರೆ ಖಂಡಿತ ಕೃಷಿಯಲ್ಲೇ ಲಾಭ ಇದೆ.
ಹೀಗೆ ರೈತರು ಸಸಿಗಳನ್ನು ಆಯ್ಕೆ ಮಾಡುವಾಗ ರೋಗರಹಿತ ಹೆಚ್ಚಿನ ಇಳುವರಿಯನ್ನು ಕೊಡುವ ಸಸಿಗಳ ಆಯ್ಕೆ ಮಾಡುವುದರೊಂದಿಗೆ ತಜ್ಞರ ಸಲಹೆಗಳನ್ನು ಅನುಸರಿಸಿದ್ದೇ ಆದಲ್ಲಿ ಅಧಿಕ ಇಳುವರಿಯೊಂದಿಗೆ ಉತ್ತಮ ಲಾಭವನ್ನ ಅವರು ಗಳಿಸಬಹುದಾಗಿದೆ.
ನೀವು ಧ್ವನಿ ಮುದ್ರಣ ಮಾಡಬೇಕೆ? ಬೆಂಗಳೂರು ಆಕಾಶವಾಣಿ ಕೇಂದ್ರದ ಸ್ಟುಡಿಯೋಗಳು ಪಾವತಿ ಆಧಾರದಲ್ಲಿ ಧ್ವನಿ ಮುದ್ರಣಕ್ಕಾಗಿ ಆಸಕ್ತರಿಗೆ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗೆ studio hire A V at the rate Gmail dot com ಈ ಮಿಂಚಂಚೆಗೆ ಆಸಕ್ತಿಯುಳ್ಳ
ಅಲೆ ಅಲೆಯೋ ಅಲೆಮಾರಿ, ಕನಸುಗಳಲ್ಲಿ ನೀ ಜಾರಿ, ಎಲ್ಲಿ ಹುದೋ ಹೇಳೋ ನಿನ ದಾರಿ.
ಇನ್ನು ಎಷ್ಟು ದಿನ ನಾವು ಇವರನ್ನ ಇದೇ ಟೆಂಟ್ಗಳಲ್ಲಿ ಈ ಮಳೆ ಸುರಿತಾ ಇರ್ತಾ ಇದ್ರು, ಇವಾಗ ನೋಡಿ ಮಳೆ ಸುರಿತಾ ಇದ್ರೆ ಆದ್ರೂ ಈ ಟೆಂಟ್ಗಳಲ್ಲಿ ಇವ್ರು ಕೂತಿದ್ರು. ಈಗ ಉಚಿತ ಅಕ್ಕಿ ಕೊಡ್ತಾರಲ್ಲ, ಅದು ಕೊಡ್ತಾ ಇಲ್ಲ ಇದು ಸ್ನೇಹಿತರೆ ಬಹಳ ಹೀನಾಯವಾದಂತಹ ಪರಿಸ್ಥಿತಿ.
ಇಲ್ರಿ ಸರ್, ನನಗೇನು ಬರೋದಿಲ್ಲ ಸರ್.
ಯಾರಯ್ಯ ನೀ ಅಲೆಮಾರಿ, ಯಾರಯ್ಯ ನೀ ಅಲೆಮಾರಿ.
ಓದಿದಾರೆ, ಡಿಗ್ರಿ ಎಲ್ಲ ಮುಗಿಸನ್ರಿ ಮಗ, ಡಿಗ್ರಿ ಮುಗಿಸನ್ರಿ ಸರ್. ಏನೋ ಮಕ್ಳು ಕಲ್ತಾರ, ಏನೋ ಒಂದು ಉದ್ಯೋಗ ಜನಕ್ಕೆ ಏನು ಮಾಡ್ತಲ್ಲ ಅದೇ ತರ ನಮ್ಗೆ ಮಾಡ್ರೆ ಸಾಕು.
ಈ ತರ ಗುಡಿಗಳನ್ನ ಹಾಕೊಂಡು ಇವರು ಬದುಕೋದನ್ನ ನಾವು ನೋಡಕ್ಕಾಗಲ್ಲ. ಮನುಷ್ಯರಾಗಿ ನಮ್ಗೆ ನಾಚಿಕೆ ಆಗುತ್ತೆ.
ಹೋಗಯ್ಯ ನೀ ಅಲೆಮಾರಿ, ಗುರಿ ಸೇರಯ್ಯ ನೀ ಅಲೆಮಾರಿ.
ಸಿಟ್ಟು ಬಂದ್ರು ಎಲ್ಲ ಸಹಿಸ್ಕೊಂಡು ಹೋಗ್ಬೇಕ್ರಿ.
ಯಾವಾಗೂ ಕೋಪ ಮಾಡ್ಕೋತಾನೆ ಹೋದ್ರೆ ಕುಟುಂಬದ ವಾತಾವರಣ ಹಾಳಾಗ್ ಹೋಗುತ್ತೆ.
Thank you Gubbi.
Madikeri ಸಿಪಾಯಿ
ಬೀಳ್ತಿದೆ. ಶರ್ಬತ್ ಹೆಂಗ್ ಮಾಡ್ತಾರೆ ಇಲ್ಲಿ? ಹೇಗೆ ಅವರು ಖುಷಿ ಖುಷಿ ಆಗಿದಾರಲ್ವಾ, ಇದೇ ರೀತಿಯಾಗಿ ಪ್ರತಿದಿನ ಪ್ರತಿ ಕ್ಷಣ ಇರಬೇಕು. ಬರೀ ಇವರಷ್ಟೇ ಅಲ್ಲ, ನೀವು ಇರಿ ಅಂತ ನಾವು ಕೇಳ್ಕೊತೀವಿ.
ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana. ಇದು Kannada ವಾಹಿನಿ.